ಇವತ್ತಿನ ಕಾಲದಲ್ಲಿ ನಮ್ಮ ಆರೋಗ್ಯ ನಮ್ಮ ಕೈಲಿದೆ, ಆದರೆ ನಾವು ಅದನ್ನು ತುಂಬ ನಾಶ ಮಾಡ್ತಿದ್ದೇವೆ. ಎಲ್ರಿಗೂ ಗೊತ್ತಿರೋ ಹಾಗೆ ಈಗಿನ ಕಾಲದಲ್ಲಿ ಹೃದಯಾಘಾತ ಅನ್ನೋದು ಸರ್ವೇ ಸಾಮಾನ್ಯ ಆಗೋಗಿದೆ. ಅಂದರೆ ಮಕ್ಕಳಿಗೂ ಬರ್ತಾ ಇದೆ ಹೃದಯಾಘಾತ, ಹಾಗೆ ವಯಸ್ಸಾದವರಿಗೂ ಹೃದಯಾಘಾತ ಆಗ್ತಾ ಇದೆ. ಹೃದಯಾಘಾತ ಅಂದರೆ ಅದು ಆಕಸ್ಮಿಕವಲ್ಲ, ಅದು ನಾವು ಮಾಡಿದ ತಪ್ಪುಗಳಿಂದನೇ ಆಗಿರುತ್ತದೆ. ಹೃದಯಾಘಾತ ಹೇಗಾಗುತ್ತದೆ, ಹಾಗೆ ಹೃದಯಾಘಾತವನ್ನು ತಪ್ಪಿಸಲು ನಾವು ದಿನಚರಿಯಲ್ಲಿ ಏನೆಲ್ಲ ಬದಲಾವಣೆ ಮಾಡ್ಕೋಬಹುದು ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನಮಸ್ತೆ, welcome to ನಮ್ಮ ಊಟ ನಮ್ಮ ಆರೋಗ್ಯ ಚಾನಲ್. ಹಾರ್ಟ್ ಅಟ್ಯಾಕ್ನಿಂದ ತಪ್ಪಿಸಿಕೊಳ್ಳಲು 6 ತಂತ್ರಗಳನ್ನು ನಾನೀಗ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಹೆಲ್ತಿ ಫುಡ್, ಅಂದರೆ ಆರೋಗ್ಯಕರ ಆಹಾರ. ಪ್ರತಿನಿತ್ಯ ಊಟ ಮಾಡ್ತೀವಲ್ಲ, ಅದರಲ್ಲಿ ಹಣ್ಣು, ತರಕಾರಿ, ಹಾಗೆ ಧಾನ್ಯಗಳು ಅಂದರೆ ಕಾಳಿನ ಪದಾರ್ಥಗಳು, ಅದನ್ನೆಲ್ಲದನ್ನು ಇರೋ ರೀತಿಯಲ್ಲಿ ಬ್ಯಾಲೆನ್ಸ್ಡಾಗಿ ಮಾಡಿ ಊಟ ಮಾಡೋದ್ರಿಂದ ತುಂಬ ಒಳ್ಳೆಯದು. ಆದಷ್ಟು ಆಯಿಲ್ ಫುಡ್ನ ಅವಾಯ್ಡ್ ಮಾಡೋದು ಒಳ್ಳೆಯದು. ಅಂದರೆ ಡೀಪ್ ಫ್ರೈ ಮಾಡಿರೋ ಅಂಥದ್ದಾಗಿರ್ಬೋದು, ಪ್ರೋಸೆಸ್ಡ್ ಫುಡ್ ಆಗಿರ್ಬೋದು, ಅಂದರೆ ಪ್ಯಾಕ್ಡ್ ಆಗಿರುತ್ತಲ್ಲ ಆ ರೀತಿ ಜಂಕ್ ಫುಡ್ನೆಲ್ಲ ನಾವು ಅವಾಯ್ಡ್ ಮಾಡೋದ್ರಿಂದ ಹೃದಯಕ್ಕೆ ಒಳ್ಳೆಯದು.
ಆಯಿಲ್ ಫುಡ್
ಯಾಕೆ ಬೇಡ ಅಂತಂದರೆ ಕೊಲೆಸ್ಟ್ರಾಲ್ನ ಹೆಚ್ಚಿಗೆ ಮಾಡುತ್ತದೆ, ಹಾಗೆ ಬ್ಲಡ್ ಪ್ರೆಷರ್ನ ಕೂಡ ಹೆಚ್ಚಿಗೆ ಮಾಡುತ್ತದೆ. ತೂಕ ಹೆಚ್ಚಾಗಿ ಹೃದಯದ ಮೇಲೆ ಕೂಡ ಒತ್ತಡ ಬೀರುತ್ತದೆ. ಈ ಎಲ್ಲ ಕಾರಣದಿಂದ ನಾವು ಆಯಿಲ್ ಫುಡ್ನ ಅಂದರೆ ಫ್ರೈ ಮಾಡಿರೋಂಥ ಫುಡ್ ಆಗಿರ್ಬೋದು, ಹಾಗೆ ಪ್ಯಾಕೆಟ್ ಫುಡ್ ಎಲ್ಲದನ್ನು ನಾವು ಅವಾಯ್ಡ್ ಮಾಡೋದ್ರಿಂದ ಹೃದಯಾಘಾತದಿಂದ ದೂರ ಇರ್ಬೋದು. ಎರಡನೇ ಟೆಕ್ನಿಕ್ ಏನಂದರೆ ರೆಗ್ಯುಲರಾಗಿ ಎಕ್ಸಸೈಸ್ನ ಮಾಡಬೇಕು. ನಿತ್ಯ 30 ನಿಮಿಷ ವಾಕಿಂಗ್ ಮಾಡಬೇಕು. ಹಾಗೆ ಯೋಗ, ಉಸಿರಾಟದ ಎಕ್ಸಸೈಸ್ ಎಲ್ಲ ಇರುತ್ತಲ್ಲ, ಅದೆಲ್ಲ ಮಾಡೋದ್ರಿಂದ ನಮ್ಮ ಹೃದಯಕ್ಕೆ ಹೆಲ್ಪ್ ಆಗುತ್ತೆ. ಪ್ರತಿನಿತ್ಯ ವಾಕಿಂಗ್, ಯೋಗ ಮಾಡೋದ್ರಿಂದ ರಕ್ತದೊತ್ತಡ ಅಂದರೆ BPಯನ್ನು ನಾವು ಕಂಟ್ರೋಲ್ ಮಾಡ್ಬೋದು, ಕೊಲೆಸ್ಟ್ರಾಲ್ ಕಂಟ್ರೋಲ್ ಮಾಡ್ಬೋದು, ತೂಕ ಕಡಿಮೆ ಮಾಡ್ಬೋದು, ಹಾಗೇ ರಕ್ತ ಸಂಚಾರ ಉತ್ತಮವಾಗುತ್ತದೆ, ಡಯಾಬಿಟೀಸ್ ಕಂಟ್ರೋಲ್ ಮಾಡ್ಬೋದು, ಹಾಗೆ ಮಾನಸಿಕ ಒತ್ತಡ ಕೂಡ ಕಡಿಮೆ ಆಗುತ್ತದೆ. ಈ ಎಲ್ಲ ಪ್ರಯೋಜನ ಜಸ್ಟ್ ವಾಕಿಂಗ್ ಮತ್ತು ಯೋಗ ಮಾಡೋದ್ರಿಂದ ಸಿಗುತ್ತೆ. ಸೊ ನಾವು ಪ್ರತಿನಿತ್ಯ ವಾಕಿಂಗ್ ಮತ್ತು ಯೋಗ ಮಾಡೋದನ್ನು ನಾವು ರೂಢಿಸ್ಕೊಳ್ಬೇಕು. ಮೂರನೇ ಟೆಕ್ನಿಕ್ ಏನು ಅಂತಂದರೆ ಧೂಮಪಾನ ಮತ್ತು ಮದ್ಯಪಾನದಿಂದ ದೂರ ಇರಬೇಕು. ಧೂಮಪಾನ ಹೃದಯದ ರಕ್ತನಾಳಗಳನ್ನು ಹಾನಿ ಮಾಡುತ್ತದೆ, ಹಾಗೆ ಮದ್ಯಪಾನ ಬ್ಲಡ್ ಪ್ರೆಷರ್ನ ಇನ್ಕ್ರೀಸ್ ಮಾಡುತ್ತೆ. ನಾಲ್ಕನೇ ಟೆಕ್ನಿಕ್, ಇದು ಇಂಪಾರ್ಟೆಂಟ್, ಯಾವುದು ಅಂದರೆ ಸ್ಟ್ರೆಸ್.
ಇತ್ತೀಚೆಗೆ ಸ್ಟ್ರೆಸ್ ಎಲ್ಲರಲ್ಲೂ ಇರೋದ್ರಿಂದ ಹಾರ್ಟ್ ಅಟ್ಯಾಕ್ ಕೂಡ ಕಾಮನ್ ಆಗೋಗ್ಬಿಟ್ಟಿದೆ.
ಆದಷ್ಟು ಸ್ಟ್ರೆಸ್ ಮಾಡ್ಕೊಳ್ಳೋದನ್ನು ಕಡಿಮೆ ಮಾಡ್ಕೋಬೇಕು. ಅದು ಹಾಗೆ ಆಗುತ್ತೆ, ಏನೂ ಮಾಡೋಕ್ಕಾಗೋದಿಲ್ಲ. ಆದಷ್ಟು ಮೆಡಿಟೇಷನ್, ಡೀಪ್ ಬ್ರೀತಿಂಗ್ನ ಪ್ರಾಕ್ಟೀಸ್ ಮಾಡಿ ಪಾಸಿಟಿವ್ ಮೈಂಡ್ಸೆಟ್ನ ಇಟ್ಕೋಬೇಕು. ಅಂದರೆ ಈಗ ಯಾರೋ ಏನೋ ಹೇಳಿದರು ಅಂದರೆ ಅದಕ್ಕೆ ತಲೆ ಕೆಡಿಸ್ಕೊಂಡಲೆ ನೆಗೆಟಿವ್ ಆಗ್ದಲೇ ಆದಷ್ಟು ಪಾಸಿಟಿವ್ ಆಗಿ ಥಿಂಕ್ ಮಾಡೋದನ್ನು ರೂಢಿ ಮಾಡ್ಕೋ. ಈಗ ಐದನೇ ಟೆಕ್ನಿಕ್ ಏನು ಅಂತ ನೋಡೋಣ. ಇದು ತುಂಬ ಇಂಪಾರ್ಟೆಂಟು, ಯಾರೂ ಜಾಸ್ತಿ ಮಾಡಿಸ್ಕೊಳ್ಳಲ್ಲ, ಆದರೂ ರೆಗ್ಯುಲರ್ ಹೆಲ್ತ್ ಚೆಕಪ್ನ ಎಲ್ಲರೂ ಮಾಡಿಸ್ಕೊಳ್ಳೋದು ಒಳ್ಳೆಯದು. ಅದರಲ್ಲೂ ಏಜ್ 30-35+ ಆದವರಂತೂ ರೆಗ್ಯುಲರ್ ಹೆಲ್ತ್ ಚೆಕಪ್ ಅಂದರೆ ಬ್ಲಡ್ ಪ್ರೆಷರ್ ಹಾಗೆ ಶುಗರ್ ಮತ್ತು ಕೊಲೆಸ್ಟ್ರಾಲ್ನ ಪರೀಕ್ಷೆ ಮಾಡಿಸ್ಕೊತಾ ಇರಬೇಕು. ದಿನದಲ್ಲಿ ಡಾಕ್ಟರ್ಸ್ಗೆ ಹಾರ್ಟ್ ಅಟ್ಯಾಕ್ ಆಯಿತು, ಹಾಗೆ ಕ್ಯಾನ್ಸರ್ ಬಂತು, ಈ ರೀತಿಯೆಲ್ಲ ನಾವು ತುಂಬ ಕೇಳ್ತಾ ಇರ್ತೀವಿ. ಅದೇ ಡಾಕ್ಟರ್ಸ್ಗೆ ಆ ರೀತಿ ಆಯಿತು ಅಂದರೆ ಇನ್ನು ನಾರ್ಮಲ್ ಪೀಪಲ್ಸ್ಗೆಲ್ಲ ಜಸ್ಟ್ ಥಿಂಕ್ ಮಾಡಿ. ಸೊ ನಾವು ರೆಗ್ಯುಲರ್ ಚೆಕಪ್ ಎಲ್ಲ ಮಾಡಿಸ್ಕೋತಾ ಇರಬೇಕು. ಹೇಳ್ತಾ ಇರ್ತಾರೆ, ನನಗೇನೂ ಆಗಿಲ್ಲ, ನಾನು ಆರಾಮಾಗಿದ್ದೀನಿ, ನಾನು ಯಾಕೆ ಮಾಡಿಸ್ಕೋಬೇಕು, ಆ ರೀತಿ ಎಲ್ಲ ಹೇಳ್ತಾ ಇರ್ತಾರೆ. ಆ ರೀತಿ ಯಾರೂ ಥಿಂಕ್ ಮಾಡಬೇಡಿ. ನಾವು ಒಂದ್ಸಲ ಹೋಗಿ ಚೆಕ್ ಮಾಡಿಸ್ಕೊಳ್ಳೋದ್ರಿಂದ ನಮಗೇನು ತೊಂದರೆ ಆಗುತ್ತೆ, ನಮಗೇನು ಆಗ್ತಾಯಿದೆ ಬಾಡಿ ಒಳಗಡೆ ಅನ್ನೋದು ಗೊತ್ತಾದರೆ ನಾವು ಫ್ರೀಯಾಗಿರ್ಬೋದು. ಅಂದರೆ ಯಾವುದೇ ರೀತಿ ಕೈ ನೋವು, ಎಡಗೈ ಸ್ವಲ್ಪ ಗ್ಯಾಸ್ಟ್ರಿಕ್ ಆದರೆ ನೋವು ಬರುತ್ತೆ, ಅದಕ್ಕೆ ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳೋ ಅಗತ್ಯನೇ ಇರೋದಿಲ್ಲ. ಇಲ್ಲಾಂದರೆ ಈಗೆಲ್ಲ ಈಗಿನ ಕಾಲದಲ್ಲಂತೂ ಹಾರ್ಟ್ ಅಟ್ಯಾಕ್ ಅನ್ನೋ ತಲೆ ಹೋಗಿಬಿಟ್ಟು ಎಡಗೈ ಜಸ್ಟ್ ಗ್ಯಾಸ್ಟ್ರಿಕ್ಕಿಂದ ಬಂತು ಅಂದ್ರೂ ಅಯ್ಯೋ ಹಾರ್ಟ್ ಅಟ್ಯಾಕಾ ಏನು ಅಂತ ಭಯ ಬೀಳೋದು ತಪ್ಪುತ್ತೆ. ರೆಗ್ಯುಲರ್ ಚೆಕಪ್ನ ಯಾರೂ ಮಿಸ್ ಮಾಡಬೇಡಿ, ಇದನ್ನು ಮಾಡಿಸ್ಕೋತಾನೆ ಇರ್ರಿ. ಅಟ್ಲೀಸ್ಟ್ 1 2 months 3 months once ಯಾವಾಗ ನಿಮಗೆ ಫೀಲ್ ಆಗುತ್ತೋ ಅವಾಗ ಮಾಡಿಸ್ಕೊಳ್ಳೋದ್ರಲ್ಲಿ ತಪ್ಪೇನಿಲ್ಲ. ಈಗ ಕೊನೆಯ ಟೆಕ್ನಿಕ್ ಏನು ಅಂದರೆ ನಿದ್ರೆ ಚೆನ್ನಾಗಿ ಮಾಡಬೇಕು. ದಿನಕ್ಕೆ 7ರಿಂದ 8 ಗಂಟೆನಾದರೂ ಕನಿಷ್ಠ ನಿದ್ದೆ ಮಾಡಲೇಬೇಕು. ಬೇಗ ಮಲಗಿ ಬೇಗ ಎದ್ದೇಳೋದನ್ನು ರೂಢಿ ಮಾಡಿಕೊಂಡ್ರೆ ಅಂತೂ ತುಂಬ ಒಳ್ಳೆಯದು. ಇದು ನೋಡಿದರೆ ನಿಮಗೆ ಗೊತ್ತಾಗುತ್ತೆ ಎಷ್ಟು ಪಾಸಿಟಿವ್ ವೈಬ್ಸ್ ಇರುತ್ತೆ, ಪ್ರತಿ ವಿಷಯದಲ್ಲೂ ನಾವು ಆ್ಯಕ್ಟಿವ್ ಆಗಿರ್ಬೋದು. ಆ ರೀತಿ ನಿಮಗೆ ಡಿಫ್ರೆನ್ಸ್ ಗೊತ್ತಾಗುತ್ತೆ. ಲೇಟಾಗಿ ಎದ್ದಾಗ ಯಾವ ರೀತಿ ಇರುತ್ತೆ ನಮ್ಮ ಮೈಂಡ್ಸೆಟ್ಟು, ಹಾಗೆ ಬೇಗ ಎದ್ದಾಗ ನಮ್ಮ ಮೈಂಡ್ಸೆಟ್ ಯಾವ ರೀತಿ ಇರುತ್ತೆ ಅಂತ ನೀವು ನೋಡ್ಬೋದು. ಹಾಗೆ ನಾನು ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಹೇಳಬೇಕು ಅಂದರೆ, ಬೆಳಗ್ಗೆ ಎದ್ದ ತಕ್ಷಣ ಬಿಸಿ ನೀರು ಕುಡೀರಿ. ಸೊ ಬಿಸಿ ನೀರಿಂದ ಏನೇನು ಪ್ರಯೋಜನ ಇದೆ ಅದನ್ನು ನಾನೊಂದು ವಿಡಿಯೋ ಮಾಡಿದ್ದೀನಿ, ನೀವು ಅದನ್ನು ನನ್ನ ಚಾನಲ್ಗೆ ಹೋಗಿ ಒಂದ್ಸರಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಬಿಸಿ ನೀರು ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಪ್ರತಿನಿತ್ಯ ಬೆಳಗ್ಗೆ ಎದ್ದ ತಕ್ಷಣ ಒಂದು ಲೋಟ ಬಿಸಿ ನೀರಿಂದ ನಮ್ಮ ದಿನವನ್ನು ಸ್ಟಾರ್ಟ್ ಮಾಡಿದರೆ ತುಂಬ ಹೆಲ್ತಿಯಾಗಿರುತ್ತೆ, ತುಂಬ ಚೆನ್ನಾಗೂ ಕೂಡ ಇರುತ್ತೆ. ನಿಮ್ಮ ಹೃದಯದ ಬಡಿತ ನಿಮಗೆ ಬಹುಕಾಲ ಇರಲಿ. ಈ ಮಾಹಿತಿ ನಿಮಗೆ ಉಪಯುಕ್ತವಾಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಹೃದಯ ಹೇಗೆ ಕೆಲಸ ಮಾಡುತ್ತೆ ಅಂತ ಈಗ ತಿಳ್ಕೊಳ್ಳೋಣ. ಹೃದಯ ರಕ್ತವನ್ನು ಶರೀರದ ಎಲ್ಲ ಭಾಗಗಳಿಗೆ ಪಂಪ್ ಮಾಡೋದು ಇದ್ರ ಕೆಲಸ ಆಗಿರುತ್ತೆ. ಹೃದಯ ಕೆಲಸ ಮಾಡೋದಕ್ಕೆ ರಕ್ತ ಬೇಕು. ರಕ್ತ ಒದಗಿಸೋದು ಕೊರೋನರಿ ಆರ್ಟರೀಸ್ ಎಂಬ ರಕ್ತನಾಳಗಳಿವೆ. ನಾವು ತಿಂದ ಅನಾರೋಗ್ಯಕರ ಆಹಾರದಿಂದ ಈ ರಕ್ತನಾಳಗಳಲ್ಲಿ ಫ್ಯಾಟ್ ಮತ್ತು ಕೊಲೆಸ್ಟ್ರಾಲ್ ಪ್ಲಾಕ್ ರೂಪದಲ್ಲಿ ಸ್ಟೋರ್ ಆಗುತ್ತೆ. ಪ್ಲಾಕ್ ಹೆಚ್ಚಾದಾಗ ಅದು ಒಮ್ಮೆ ಒಡೆದು ಹೋದರೆ ಅಲ್ಲಿ ಬ್ಲಡ್ ಕ್ಲಾಟ್ ಉಂಟಾಗುತ್ತದೆ. ಇದರಿಂದ ಬ್ಲಡ್ ಹೃದಯಕ್ಕೆ ಹೋಗುವ ದಾರಿ ಬ್ಲಾಕ್ ಆಗುತ್ತೆ. ರಕ್ತ ಹೃದಯಕ್ಕೆ ಬಂದಿಲ್ಲ ಅಂದರೆ ಆಕ್ಸಿಜನ್ ಇರೋದಿಲ್ಲ. ಹೃದಯ ಆಕ್ಸಿಜನ್ ಇಲ್ಲ ಅಂದರೆ ಹಾರ್ಟ್ ಮಸಲ್ಸ್ ನಾಶವಾಗಲು ಆರಂಭವಾಗುತ್ತದೆ. ಇದು ತಕ್ಷಣ ಚಿಕಿತ್ಸೆ ಸಿಗದೇ ಇದ್ದರೆ ಹೃದಯದ ಒಂದು ಭಾಗ ಕೆಲಸ ಮಾಡಲಾಗದೆ ನಿಷ್ಕ್ರಿಯವಾಗುತ್ತದೆ. ಇದಕ್ಕೆ ಹಾರ್ಟ್ ಅಟ್ಯಾಕ್ ಎನ್ನುತ್ತಾರೆ. ಏನೇನು ಲಕ್ಷಣಗಳು ಅಂತಂದರೆ ಎಡಬದಿ ಎದೆ ನೋವು ಬರೋದು, ಉಸಿರಾಟಕ್ಕೆ ತೊಂದರೆ, ಹೊಟ್ಟೆ, ಮೊಣಕೈ, ಬೆನ್ನು ನೋವು, ಬೆವರುವುದು, ವಾಂತಿ,
ಒಂಥರ ಭಯ, ಹಾಗೆ ಸ್ಟ್ರೆಸ್ ಫೀಲ್ ಆಗೋದು.
ಹೆಂಗಸರಲ್ಲಿ ಕೆಲವೊಮ್ಮೆ ಎದೆ ನೋವು ಇಲ್ದಲೇ ಬೇರೆ ತೊಂದರೆಗಳು ಕೂಡ ಕಾಣ್ಬೋದು. ಮೊದಲ 1 ಗಂಟೆ ಗೋಲ್ಡನ್ ಅವರ್ ಆಗಿರುತ್ತೆ. ತಕ್ಷಣ ಡಾಕ್ಟರ್ ಹತ್ರ ಹೋದರೆ, ಚಿಕಿತ್ಸೆ ತಗೊಂಡ್ರೆ ಜೀವ ಉಳಿಯೋ ಚಾನ್ಸಸ್ ಇರುತ್ತೆ. ಈಗ ಆಲ್ರೆಡಿ 6 ಟೆಕ್ನಿಕ್ಸ್ನ ಹೇಳಿದ್ದೀನಿ, ಈ ಹೃದಯಾಘಾತದಿಂದ ನಾವು ಹೇಗೆ ದೂರ ಉಳಿಬೋದು ಅಂತ. ಅದನ್ನು ಡೈಲಿ ಫಾಲೋ ಮಾಡಿದರೆ ತುಂಬ ಒಳ್ಳೆಯದು.
ಗೊತ್ತಿರೋವಂಥ ಕೆಲವೊಂದು ಮಾಹಿತಿಯನ್ನು ನಿಮಗೆ ಕೊಟ್ಟಿದ್ದೀನಿ ಅಷ್ಟೇ. ಇದರಲ್ಲಿ ಏನಾದರೂ ತಪ್ಪಾಗಿದ್ದರೆ, ಏನಾದರೂ ಸರಿ ಮಾಡ್ಕೊಳ್ಳೋ ಅಂಥದ್ದು ಇದ್ದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, Share ಮಾಡಿ, Like ಮಾಡಿ. Thank you.